ನಮಸ್ಕಾರ ಸ್ನೇಹಿತರೆ, ಸಿಂಪಲ್ ಮಲ್ನಾಡಿಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಜೀರಿಗೆ ಮತ್ತು ಕಾಳುಮೆಣಸನ್ನು ಹಾಕಿ ಇವತ್ತು ನಾವು ರಸಂ ಮಾಡ್ತಾ ಇದ್ದೀವಿ. ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಗಂಟು ನೋವು ಅಥವಾ ಶೀತ ಕೆಮ್ಮು ಏನಾದರೂ ಇದ್ದಾಗ ಈ ರೀತಿ ರಸಂ ಮಾಡಿ ಕುಡಿಯೋದ್ರಿಂದ ನಿವಾರಣೆ ಆಗುತ್ತೆ. ಜೀರ್ಣಕ್ರಿಯೆನೂ ಕೂಡ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ಅನ್ನ ಜೊತೆಗೂ ಕೂಡ ಇದು ಚೆನ್ನಾಗಿರುತ್ತೆ. ಹಾಗೆ ಕುಡಿಯೋಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಹಾಗಾದರೆ ಜೀರಿಗೆ ಮತ್ತು ಕಾಳುಮೆಣಸನ್ನು ಹಾಕಿ ರಸಂ ಮಾಡೋ ವಿಧಾನವನ್ನು ನೀವು ಕೂಡ ನೋಡಿ ಸ್ನೇಹಿತರೆ. ಈಗ ಮೊದಲಿಗೆ ಎರಡು ಟೊಮೆಟೊನ ತಗೊಂಡು ಚಿಕ್ಕದಾಗಿ ಹೆಚ್ಚಿ ಒಂದು ಬೌಲ್ನಲ್ಲಿ ಇಡ್ತಾ ಇದ್ದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತಗೊಂಡು ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಈಗ ಒಂದೂವರೆ ಇಂಚು ಶುಂಠಿನ ತೆಗೆದುಕೊಂಡು ಅದನ್ನು ಚಿಕ್ಕದಾಗಿ ಹೆಚ್ಚಿ ಸ್ವಲ್ಪ ಜಜ್ಜಿಟ್ಕೋಬೇಕು. ಇನ್ನು ಏಳರಿಂದ ಎಂಟು ಬೆಳ್ಳುಳ್ಳಿನೂ ಕೂಡ ತಗೊಂಡು ಸ್ವಲ್ಪ ಜಜ್ಜಿಡೋಣ. ನಂತರ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿನ ತೆಗೆದುಕೊಂಡು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಬಿಸಿನೀರು ಹಾಕಿ ನೆನೆಸಿಡಬೇಕು. ಬಿಸಿನೀರಲ್ಲಿ ನೆನೆಸಿದ್ರೆ ಹುಳಿ ಬೇಗ ಬಿಡ್ಕೊಳ್ಳುತ್ತೆ. ಇನ್ನು ನಾವು ಮಾಡ್ತಿರೋ ರಸಮ್ಮಿಗೆ ಬಳಸ್ತಿರೋ ಸಾಮಗ್ರಿಗಳು ಅರಿಶಿಣ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೆಟೊ, ಇಂಗು, ಒಣಮೆಣಸು, ಕಾಳುಮೆಣಸು, ಹುಣಸೆ ಹುಳಿ, ಶುಂಠಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೆಲ್ಲ ಮತ್ತು ಉಪ್ಪು. ಒಂದು ಚಿಕ್ಕ ಬಾಣಲೆನ ಒಲೆ ಮೇಲಿಟ್ಟು ಬಿಸಿ ಆದಮೇಲೆ ನಾಲ್ಕು ಚಮಚ ಕಾಳುಮೆಣಸನ್ನು ಹಾಕಿ ಸ್ವಲ್ಪ ಹುರ್ಕೊಳ್ತಿದ್ದೀವಿ. ಮತ್ತು ಮೂರು ಚಮಚ ಜೀರಿಗೆನೂ ಕೂಡ ಹಾಕಿ ಸ್ವಲ್ಪ ಹುರಿಬೇಕು. ನಾವಿವಾಗ ಕಾಳುಮೆಣಸು ಮತ್ತು ಜೀರಿಗೆನ ಜಾಸ್ತಿ ಹಾಕ್ತಾ ಇದೀವಿ. ನೆಕ್ಸ್ಟ್ ಟೈಮ್ ರಸಂ ನಾಳೆ ಅಥವಾ ನಾಡ್ದು ಮಾಡುವಾಗ ಅದನ್ನು ಮತ್ತೆ ಬಳಸ್ಕೊಳ್ತೀವಿ. ನೀವು ಇಷ್ಟು ಹಾಕೋದು ಬೇಡ. ನೀವು ಎರಡು ಚಮಚ ಕಾಳುಮೆಣಸು ಮತ್ತು ಎರಡು ಚಮಚ ಜೀರಿಗೆ ಹಾಕೊಂಡ್ರೆ ಸಾಕಾಗುತ್ತೆ. ಕಾಳುಮೆಣಸು ಮತ್ತು ಜೀರಿಗೆನ ಹುರಿದಾದ್ಮೇಲೆ ಇದನ್ನ ತೆಗೆದಿಡೋಣ. ಇದು ಸ್ವಲ್ಪ ತಣ್ಣಗಾಗಬೇಕು. ಹುರಿದಿಟ್ಟ ಕಾಳುಮೆಣಸು ಮತ್ತು ಜೀರಿಗೆ ತಣ್ಣಗಾದ ಮೇಲೆ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೋಬೇಕು.
ಪೂರ್ತಿ ನುಣ್ಣಗೆ ಪುಡಿ ಮಾಡೋದು ಬೇಡ, ಇಷ್ಟು ತರಿ ತರಿ ಆದರೆ ಸಾಕು. ಈಗ ಒಂದು ಪಾತ್ರೆನ ಒಲೆ ಮೇಲಿಟ್ಟು ಅದು ಬಿಸಿ ಆದಮೇಲೆ ಮೂರರಿಂದ ನಾಲ್ಕು ಚಮಚ ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚ ಸಾಸಿವೆ ಹಾಕೊಂಡು ಈಗ ಮೊದಲೇ ಜಜ್ಜಿಟ್ಟ ಬೆಳ್ಳುಳ್ಳಿ ಹಾಕೊಂಡು ಸ್ವಲ್ಪ ತಿರುಗಿಸ್ಬೇಕು. ಈಗ ಇದಕ್ಕೆ ಮೂರು ಒಣಮೆಣಸನ್ನ ಮುರಿದು ಹಾಕ್ತಾ ಇದ್ದೀವಿ, ಸ್ವಲ್ಪ ತಿರುಗಿಸೋಣ. ನಂತರ ಕರಿಬೇವಿನ ಸೊಪ್ಪು ಹದಿನೈದರಿಂದ ಇಪ್ಪತ್ತು ಎಲೆ ಹಾಕಿ ಸ್ವಲ್ಪ ತಿರುಗಿಸ್ಕೋಬೇಕು. ಈಗ ಒಂದೇ ಒಂದು ಚಿಟಿಕೆ ಇಂಗ್ ಹಾಕೋಣ. ಈಗ ಮೊದಲೇ ಜಜ್ಜಿಟ್ಟ ಶುಂಠಿಯನ್ನು ಕೂಡ ಹಾಕೊಂಡು ಸ್ವಲ್ಪ ತಿರ್ಸೋಣ. ಈಗ ಮೊದಲೇ ಹೆಚ್ಚಿಟ್ಟ ಟೊಮೆಟೊವನ್ನು ಕೂಡ ಹಾಕಿ ಚೆನ್ನಾಗಿ ತಿರುಗಿಸೋಣ. ಈಗ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕೊಂಡು ಟೊಮೆಟೊ ಕರ್ಗುವರೆಗೂ ಕೂಡ ತಿರುಗಿಸೋಣ. ಇವಾಗ ಮೊದಲೇ ನೆನೆಸಿಟ್ಟ ಹುಣಸೆ ಹುಳಿಯನ್ನು ಹಿಂಡಿ ನೀರು ಮಾತ್ರ ಹಾಕೋಣ. ಹುಣಸೆ ಹುಳಿ ನೀರು ಹಾಕಿದ ಮೇಲೆ ಸ್ವಲ್ಪ ತಿರುಗಿಸ್ಕೋಬೇಕು. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಅಂದಾಜಿಗೆ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡು ಸ್ವಲ್ಪ ತಿರುಗಿಸೋಣ. ನಾವು ಎರಡು ಚಮಚ ಉಪ್ಪು ಹಾಕಿದ್ದೀವಿ. ನಂತರ ನಾವು ಮೊದಲೇ ಪುಡಿ ಮಾಡಿಟ್ಟ ಕಾಳುಮೆಣಸು ಹಾಗೂ ಜೀರಿಗೆ ಪುಡಿನ ಮೂರು ಚಮಚ ಹಾಕ್ತಾ ಇದ್ದೀವಿ. ಮೊದಲೇ ಹೇಳಿದ ಹಾಗೆ ಉಳಿದಿದ್ನ ಹಾಗೆ ಇಡ್ತಾ ಇದೀವಿ. ನೆಕ್ಸ್ಟ್ ರಸಂ ಮಾಡುವಾಗ ನಾವು ಉಪಯೋಗಿಸ್ತೀವಿ. ಈಗ ಒಂದು ಲೀಟ್ರ್ ಆಗುವಷ್ಟು ನೀರು ಹಾಕೊಂಡು ಸ್ವಲ್ಪ ತಿರುಗಿಸಿ ಚೆನ್ನಾಗಿ ಕುದಿ ಬರೋವರೆಗೂ ಕೂಡ ಮುಚ್ಚಳವನ್ನು ಮುಚ್ಚಿಡೋಣ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಿದೆ. ಈಗ ಒಂದು ಚಿಕ್ಕ ಪೀಸು ಬೆಲ್ಲನ ಹಾಕಿ ಸ್ವಲ್ಪ ತಿರುಗಿಸಿ ಒಂದು ಸ್ವಲ್ಪನೇ ಸ್ವಲ್ಪ ಹೊತ್ತು ಮುಚ್ಚಳವನ್ನು ಮುಚ್ಚಿಡೋಣ. ಈಗ ಮೊದಲೇ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ರಸಂಗೆ ಸ್ವಲ್ಪ ಉದುರ್ಸೋಣ.
ನೋಡಿ ಸ್ನೇಹಿತರೆ, ಆರೋಗ್ಯಕರವಾದ ಹಾಗೆ ರುಚಿಕರವಾದಂತಹ ರಸಂ ರೆಡಿಯಾಗಿದೆ. ನೀವು ಕೂಡ ಈ ರಸಂನ ಮಾಡಿ. ಶೀತ, ಕೆಮ್ಮು, ಗಂಟ್ಲು ನೋವಿದ್ರೆ ನಿವಾರಣೆ ಆಗುತ್ತೆ. ನಿಮಗೆ ನಾವು ಮಾಡಿರೋ ರಸಂ ಇಷ್ಟ ಆಗಿದ್ರೆ ಸಿಂಪಲ್ ಮಲ್ನಾಡಿಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.